ಹಾಯ್ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇವತ್ತಿನ ಒಂದು ಕೆಲಸನ ನಾನು ಮುಂದುವರಿಸ್ತಾ ಇದ್ದೀನಿ. ಸೊ ನಿನ್ನೆ ಒಂದು ಲಾಗಲ್ಲಿ ನೀವು ನಾನು ಬ್ಯಾಕ್ ಸೈಡ್ ಯಾವ ರೀತಿ Aari work ಮಾಡೋದು ಅಂತೇಳಿ ತಿಳಿಸ್ಕೊಟ್ಟೆ. ಸೊ ಬ್ಯಾಕ್ ಸೈಡ್ ಫುಲ್ಲಾಗಿ ಫಿನಿಶಿಂಗ್ ಆಗಿದೆ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿ ನೋಡಿ ಎಷ್ಟು ನೀಟಾಗಿ ಅಷ್ಟನ್ನು ಫಿನಿಶಿಂಗ್ ಮಾಡಿದ್ದೀನಿ. ಸೊ ಮೊನ್ನೆ ಮತ್ತು ನಿನ್ನೆಯ ಲಾಗ್ನ ನೋಡಿದ್ರೆ ನೀವು ಇದನ್ನು ಸ್ಟಾರ್ಟಿಂಗಿಂದ ನಾನು ಯಾವ ರೀತಿ ಮೆಸರ್ಮೆಂಟ್ ತೊಗೊಂಡು ಈ ರೀತಿಯಾಗಿ Aari work ಮಾಡೋದನ್ನು ತಿಳಿಸ್ಕೊಟ್ಟೆ. ಸೊ ಇವಾಗ ಏನಂತ ಹೇಳಿದ್ರೆ ಸ್ಲೀವ್ ಕಡೆ ಬರೋಣ. ಸ್ಲೀವ್ ಕಡೆ ಅಂದರೆ ಈ ಸೈಡ್ ಬರುತ್ತೆ, ಇಲ್ಲಿ ನೋಡಿ ಈ ಸೈಡು ಸ್ಲೀವ್ ಕಡೆ ಬರುತ್ತೆ. ಸ್ಲೀವ್ ಸೈಡನ್ನು ಯಾವ ರೀತಿ ಮೆಜರ್ಮೆಂಟ್ ತೊಗೊಂಡು ಮಾರ್ಕ್ ಮಾಡಿಬಿಟ್ಟು ನಂತರ Aari ವರ್ಕ್ನ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಸೊ ಇವಾಗ ಸ್ಲೀವ್ ಕಡೆ ನೋಡಿ ಈ ರೀತಿ ತಗೋಬೇಕು. ಈ ರೀತಿ ತಗೊಂಡು ಸೊ ಅರ್ಧ ಫೋಲ್ಡಿಂಗಿಗೆ ನಾನು ಇದನ್ನು ಮಾಡ್ಕೊತಾ ಇದ್ದೀನಿ. ಎಷ್ಟು ಸ್ಲೀವ್ ಬೇಕು ಅಂತೇಳಿ ನೋಡಿಕೊಂಡು ನಾವು ಫೋಲ್ಡಿಂಗಿಗೆ ಮಾಡ್ಕೋಬೇಕು ಇವಾಗ. ಸೊ ಇದು ಅಳತೆ ಬ್ಲೌಸು. ಈ ಅಳತೆ ಬ್ಲೌಸಿಗೆ ನಾವು ಮೆಜರ್ಮೆಂಟ್ನ ತಗೋಬೇಕು. ಯಾವ ಥರ ತಗೊಳ್ಳೋದು ಅಂತ ಹೇಳಿದ್ರೆ ಮೆಜರ್ಮೆಂಟ್ ಟೇಪ್ ಬೇಕಾಗುತ್ತೆ ಅದಕ್ಕೆ. ಸೊ ಉದ್ದ ಲೆಂತ್ ನೋಡಬೇಕು ನಾವು, ಈ ಶೋಲ್ಡ್ರಿಂದ ಇಲ್ಲಿವರೆಗೂ ಎಷ್ಟಿದೆ ಲೆಂತು ಅಂತೇಳಿ ಕೋಸು ನೋಡ್ಕೋಬೇಕು. ಕರೆಕ್ಟಾಗಿ ಹತ್ತು ಬರುತ್ತೆ, ಹತ್ತು ಬರುತ್ತಲ್ವ. ಹತ್ತು ಬಂದರೆ ಇಲ್ಲಿ ಹಾಫ್ ಅನ್ ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ, ಮತ್ತು ಈ ಕಡೆ ಸ್ಲೀವ್ ಕಡೆ ಬಂದು ಮತ್ತು ಹಾಫ್ ಅನ್ ಇಂಚ್ ಫೋಲ್ಡಿಂಗಿಗೂ ಹೋಗುತ್ತೆ. ಸೊ ಹಾಗಾಗಿ ನಾನು ಹನ್ನೊಂದು ಇಂಚನ್ನ ತಗೋತಾ ಇದ್ದೀನಿ ಇದಕ್ಕೆ. ರೆಡಿ ಬಂದು ಹತ್ತು ಇಂಚು, ನಂತರ ಸ್ಟಿಚಿಂಗು ಫೋಲ್ಡಿಂಗ್ ಎಲ್ಲ ಸೇರಿಬಿಟ್ಟು ಟೋಟಲಾಗಿ ನಾನು ಹನ್ನೊಂದು ಇಂಚನ್ನ ತಗೋತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಮೊದಲಿಗೆ ನೋಡ್ತಾ ಇರೋರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತೇಳಿ ಕೇಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಸರಿ ಮಾಡ್ಕೋಬೇಕು. ಇಲ್ಲಿಂದ ಈ ಕಡೆ ನೋಡಿ ಹನ್ನೊಂದು ಇಂಚು ಕರೆಕ್ಟಾಗಿ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಈ ಕಡೆ ಹನ್ನೊಂದು ಇಂಚು ಹನ್ನೊಂದು ಇಂಚಿಗೆ ತಗೊಂಡು ನೆಕ್ಸ್ಟು ನೀಟಾಗಿ ಈ ರೀತಿ ಫೋಲ್ಡಿಂಗ್ ಮಾಡಿ ಮತ್ತು ಇದನ್ನು ಈ ರೀತಿ ತಿರುಗಿಸಿಟ್ಕೊಳ್ಳೋದು. ಹನ್ನೊಂದು ಇಂಚು ಫೋಲ್ಡಿಂಗ್ ಇಲ್ಲಿದೆ ಅಲ್ವಾ, ಇನ್ನೊಂಚೂರು ಈ ಕಡೆ ಕಾಣೋಗೆ ಹಾಕ್ಕೊಂಡ್ರಾಯ್ತು.
ತುಂಬಾ ಈಸಿಯಾಗಿ ನಾವು ಮಾರ್ಕ್ ಮಾಡಿಕೊಂಡು Aari workನ ಮಾಡ್ಕೋಬೋದು. ಸೊ ನೆಕ್ಸ್ಟು ಬಂದು ಇದೇನು ಮಾರ್ಕ್ ಮಾಡಿದ್ದೀವಲ್ವ, ಈ ಮಾರ್ಕಿಗೆ ನಾನು ಕರೆಕ್ಟಾಗಿ ಶೋಲ್ಡ್ರನ್ನ ಇಡ್ತಾಯಿದ್ದೀನಿ. ಅಲ್ಲಿಂದ ಈ ಬಗಲ್ ಸೈಡ್ ಇದೆ ಅಲ್ವಾ, ಸೊ ಇಲ್ಲಿವರೆಗೂ ನಾನು ಏನು ಸ್ಟಿಚಿಂಗ್ ಇದೆ ಅಲ್ವಾ ಅಲ್ಲಿಗೆ ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕು. ಸೊ ಈಗ ಬಂದು ಇಲ್ಲಿಂದ ಈ ಸ್ಟಿಚಿಂಗಿಗೆ ನಾನು ಕವರ್ ಮಾಡಬೇಕು. ಸೊ ನೀವೇನಾದರೂ ಟೈಲರ್ ಆಗಿದ್ದರೆ ಯಾವ ರೀತಿ ಸ್ಲೀವ್ಗೆ ಮಾರ್ಕ್ ಮಾಡ್ಕೊಳೋದು ಆಗಲಿ ಕಟ್ಟಿಂಗ್ ಆಗಲಿ ಗೊತ್ತಾಗೇ ಆಗುತ್ತೆ. ಸೊ ಆದ್ದರಿಂದ ನಾನು ಇದೇ ಥರನೇ ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಕರೆಕ್ಟಾಗಿ ಈ ಸ್ಟಿಚಿಂಗಿಗೆ ಬರಬೇಕು. ಹೀಗೆ ಸ್ವಲ್ಪ ಒತ್ತಿಬಿಟ್ಟು ಮಾರ್ಕ್ನ ಹಾಕ್ಕೊಳ್ಳಿ. ಹೀಗೆ ಹೀಗೆ ಹಾಕ್ಕೋಬೇಕು. ಇದು ಸ್ಲೀವ್ ಕಡೆ ಇವಾಗ ಮಾರ್ಕಿಂಗ್ ಆಯಿತು. ಸೊ ನೆಕ್ಸ್ಟು ಇದನ್ನೇ ನಾನಿವಾಗ ಈ ರೀತಿ ಓಪನ್ ಮಾಡಿಬಿಟ್ಟು ಹೀಗೆ ಫೋಲ್ಡ್ ಮಾಡಬೇಕು. ಈ ರೀತಿ ಕರೆಕ್ಟಾಗಿ ಇಟ್ಕೊಂಡು ಹೀಗೆ ಈ ರೀತಿ ಫೋಲ್ಡ್ ಮಾಡಿ, ಏನು ನಾವು ಇನ್ಸೈಡ್ ಮಾರ್ಕ್ ಮಾಡಿದ್ವಲ್ವ ಆ ಸೈಡ್ ಮಾರ್ಕ್ ಇರುತ್ತೆ, ಅದನ್ನು ನೀಟಾಗಿ ಈ ರೀತಿ ಟ್ಯಾಪ್ ಮಾಡಿದ್ರೆ ಅಲ್ಲಿ ಪ್ರಿಂಟು ಬಿದ್ದಿರುತ್ತೆ. ನಮಗೆ ಇನ್ನೊಂದು ಸ್ಲೀವಿನ ಮೆಜರ್ಮೆಂಟು ಇವಾಗ ಸಿಕ್ಬಿಡುತ್ತೆ ನೋಡಿ. ಸೊ ಈ ಕಡೆದು ಒಂದು ಸ್ಲೀವಿಂದು ಮತ್ತು ಈ ಕಡೆದು ಅದೇ ಪಾರ್ಟು ಮತ್ತು ಈ ಕಡೆ ಇದಕ್ಕೂ ಕೂಡ ನಾನು ನೀಟಾಗಿ ಈ ರೀತಿ ಮಾರ್ಕ್ ಮಾಡ್ಕೊತೀನಿ. ಹೀಗೆ ಹೀಗೆ ಮಾರ್ಕ್ ಮಾಡಿಕೊಂಡು ನೆಕ್ಸ್ಟು ಇನ್ನೊಂದು ಸ್ಲೀವಿಗೆ ಬೇಕಲ್ವ ಮಾರ್ಕಿಂಗು, ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ ಇವಾಗ ಫುಲ್ಲಾಗಿ ಫೋಲ್ಡಿಂಗ್ ಮಾಡ್ತಾಯಿದ್ದೀನಿ. ಹೀಗೆ ಈಗ ಫೋಲ್ಡಿಂಗ್ ಮಾಡಿ ಆಲ್ರೆಡಿ ಮಾರ್ಕಿಂಗ್ ಇರುತ್ತೆ. ಸೊ ಅದನ್ನು ಇವಾಗ ಈ ರೀತಿ ಟ್ಯಾಪ್ ಮಾಡಿದ್ರೆ ನಮಗೆ ಇನ್ನೊಂದು ಸ್ಲೀವಿನ ಮೆಜರ್ಮೆಂಟು ಸಿಕ್ಬಿಡುತ್ತೆ. ಇಲ್ಲಿ ನೋಡಿ, ಸೊ ಕಾಣ್ತಾ ಇದೆ ಅಂತ ಅನ್ ತಿಳ್ಕೊತೀನಿ. ಇಲ್ಲಿ ನೋಡಿ, ಈ ಕಡೆ ಒಂದು ಸ್ಲೀವು ಮತ್ತು ಈ ಕಡೆ ಒಂದು ಲೈಟಾಗಿ ಸ್ಲೀವ್ ಮಾರ್ಕು ಬಿದ್ದಿದೆ.
ಹಾಗೆಯೇ ಇವಾಗ ಮತ್ತೆ ಏನು ಲೈಟಾಗಿ ಸ್ಲೀವ್ ಮಾರ್ಕ್ ಬಿದ್ದಿದೆ ಅಲ್ವಾ, ಅದಕ್ಕೇ ನಾನು ಈ ರೀತಿ ಮತ್ತೊಂದು ಸರಿ ಮಾರ್ಕ್ನ ಕಾಣಬೇಕು ಅಂಥೇಳಿ ಮತ್ತೊಂದು ಸರಿ ಮಾರ್ಕ್ನ ಈ ರೀತಿ ಹಾಕ್ತಾಯಿದ್ದೀನಿ. ಹೀಗೆ ಹೀಗೆ ಮತ್ತು ಈ ಸೈಡ್ ಒಂದು ಸ್ಲೀವು ಮತ್ತು ಈ ಸೈಡು ಒಂದು ಸ್ಲೀವ್ ಆಯಿತು. ಸೊ ಇವಾಗ ಇವಾಗ ನೋಡಿ, ಎರಡೂ ಕಡೆಯೂ ಮಾರ್ಕಿಂಗು ಸ್ಲೀವ್ ಮಾರ್ಕಿಂಗು ಬಿದ್ದಿದೆ ಅಲ್ವಾ. ಸೊ ಮಧ್ಯೆ ಒಂದು ಲೈನ್ ಹಾಕ್ಬಿಡ್ತೀನಿ ಹೀಗೆ, ಒಂದು ಸೈಡು ಮತ್ತು ಇನ್ನೊಂದು ಸೈಡು ಸ್ಲೀವ್ ಮಾರ್ಕಿಂಗು ಆಗಿದೆ ಅಲ್ವಾ. ಸೊ ಇವಾಗ ನಾನು ಏನು ಮಾಡಬೇಕು ಅಂತ ಹೇಳಿದ್ರೆ, ಸೊ ನಾವು ನಾನು ಬ್ಯಾಕ್ ಸೈಡು ಈ ರೀತಿಯಾಗಿ ಡಿಸೈನ್ ಮಾಡಿದ್ದೀನಿ ನೋಡಿ, ಈ ರೀತಿಯಾಗಿ ವರ್ಕ್ನ ಮಾಡಿರೋ ಅಂಥದ್ದು ಬಟ್ಟೆ ಇಟ್ಬಿಟ್ಟು. ಸೊ ಸ್ಲೀವ್ಗೂ ಡಿಸೈನ್ ಹಾಗೆಯೇ ಇವಾಗ ಇನ್ನೊಂದು ಮಾರ್ಕ್ನ ಇದ್ರ ಪಕ್ಕದಲ್ಲೇ ಇನ್ನೊಂದು ಮಾರ್ಕ್ನ ಮಾಡ್ಕೋಬೇಕು. ಇದು ಸ್ಟಿಚ್ಚಿಂಗಿಗೆ ಹೋಗುತ್ತೆ. ಸೊ ಇದ್ರ ಪಕ್ಕದಲ್ಲಿ ಇನ್ನೊಂದು ಮಾರ್ಕ್ ಹೀಗೆ ಮಾಡ್ಕೋಬೇಕು. ಹೀಗೆ ಯಾಕೆ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಇಲ್ಲಿಂದ ಈಚೆ ನಾವು Aari work ಮಾಡೋ ಅಂಥದ್ದು ಹೀಗೆ. ಸೊ ಇಷ್ಟು ಆಗಿದೆ ಇವಾಗ ಇಲ್ಲಿ ನೋಡಿ. ಸೊ ಇಷ್ಟಾಗಿದೆ ಅಲ್ವಾ ಮಾಡೋವಂಥದ್ದು. ಇವಾಗ ಒಂದು ಸ್ಕೇಲ್ ತೊಗೊಂಡಿದ್ದೀನಿ. ಇದೇನು ಸ್ಲೀವ್ ಸೆಂಟ್ರಿಗೆ ನಾನು ಒಂದು ಚಿಕ್ಕದಾಗೊಂದು ಲೈನ್ ಹಾಕ್ತೀನಿ ಹೀಗೆ, ಮತ್ತು ಸ್ವಲ್ಪ ಗ್ಯಾಪ್ ಬಿಟ್ಟು ಮತ್ತೊಂದು ಲೈನ್ನ ಹಾಕ್ತೀನಿ ಹೀಗೆ, ಮತ್ತು ಸ್ವಲ್ಪ ಗ್ಯಾಪ್ ಬಿಟ್ಟು ಈ ರೀತಿ ಈ ರೀತಿ ಲೈನ್ನ ಹಾಕ್ಕೊತ ಬನ್ನಿ. ಸೊ ಈ ಥರ ಮಾಡೋದ್ರಿಂದ ಸೆಂಟ್ರ್ ಪಾಯಿಂಟು ನೀಟಾಗಿ ಚೆನ್ನಾಗಿ ಬರುತ್ತೆ Aari work ಡಿಸೈನು ಅಂತೇಳಿ ಅಷ್ಟೇ. ಸೊ ಹೇಗಂದರೆ ಹೇಗೆ ಹಾಗೇ ಮಾಡೋಕ್ಕಾಗೋದಿಲ್ಲ. ಸೊ ನೀಟಾಗಿ ಪರ್ಫೆಕ್ಟಾಗಿ ಬರಬೇಕು ಅಂದರೆ ಈ ರೀತಿ ಮೆಜರ್ಮೆಂಟ್ ತೊಗೊಂಡ್ರೆ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಇದಾಯ್ತಲ್ವಾ. ಇವಾಗ ಎಲ್ಲೆಲ್ಲಿ ನಾವು ಈಗ ಸ್ಟೋನ್ಸ್ನ ಇಡಬೇಕು ಅಂತ ಹೇಳಿದ್ರೆ, ಇಲ್ಲಿ ಒಂದತ್ರ, ಇಲ್ಲಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋದು. ಹೀಗೆ ಒಂದು ಎರಡು ಮೂರು ಹಾಕಿದ್ದೀನಿ. ಸೊ ಇದ್ರ ಸೆಂಟ್ರ್ ಪಾಯಿಂಟು ಮತ್ತು ಈ ಕಡೆ ಇಲ್ಲೊಂದು, ಮತ್ತು ಇದ್ರ ಸೆಂಟ್ರು ಈ ಕಡೆ, ಮತ್ತು ಈ ಕಡೆ ಒಂದು, ಇಲ್ಲೊಂದು ಹಾಕ್ತೀನಿ. ಸೊ ಈ ರೀತಿಯಾಗಿ ಮಾರ್ಕ್ ಮಾಡ್ತಾ ಬರಬೇಕು. ಸೊ ಈ ಕಡೆ ಏನಿದೆ ಅಲ್ವಾ, ಈ ಕಡೆ ನಾವು ಸ್ಟಿಚಿಂಗಿಗೆ ಅಂತೇಳಿ ಹೋಗುತ್ತೆ. ಹಾಗಾಗಿ ಇಲ್ಲಿಂದ ಈ ಕಡೆ ಆ ಕಡೆಯೂ ಸ್ವಲ್ಪ ಒಂದು ಟೂ ಸೆಂಟಿಮೀಟ್ರ್ ಗ್ಯಾಪ್ ಬಿಡಬೇಕು, ಈ ಕಡೆಯೂ ಸ್ವಲ್ಪ ಟೂ ಸೆಂಟಿಮೀಟ್ರ್ ಗ್ಯಾಪ್ ಬಿಟ್ಟು ನೆಕ್ಸ್ಟ್ ಸೆಂಟ್ರ್ ಪಾಯಿಂಟಲ್ಲಿ ನಾವು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ಏನಂತ ಹೇಳಿದ್ರೆ ಇವಾಗ ಸ್ಟೋನ್ನ ಸ್ಟಿಕ್ ಮಾಡೋ ಅಂಥದ್ದು. ಸ್ಟೋನ್ಸ್ನ ತಗೊಂಡಿದ್ದೀನಿ ಮತ್ತು ಗಮ್ ತೊಗೊಂಡಿದ್ದೀನಿ. ಈ ಗಮ್ಮು ಕೂಡ ತುಂಬಾ ಬೇಗನೆ ಸ್ಟಿಕ್ ಆಗುತ್ತೆ. ಇಲ್ಲಿ ನೋಡಿ, ಎಲ್ಲೆಲ್ಲಿ ನಾನು ಮಾರ್ಕ್ ಮಾಡಿದ್ದೀನೋ ಅಲ್ಲಲ್ಲಿ ಬೇಗ ಬೇಗ ಗಮ್ನ ಫ್ಯಾಬ್ರಿಕ್ಕಿಗೆ ಹಾಕಿಬಿಟ್ಟು ಈ ರೀತಿ ಸ್ಟಿಕ್ ಮಾಡೋವಂಥದ್ದು.
ಓಕೆ,
ಸ್ವಲ್ಪ ಬೇಗ ಬೇಗನೆ ಹಾಕಿಬಿಟ್ಟು ಈ ರೀತಿ ಸ್ಟಿಕ್ ಮಾಡಬೇಕು.
ಹಿಂಗೆ ಹಿಂಗೈತಮ್ಮ, ಹಿಂಗೆ ತಾನೆ?
ಈ ರೀತಿ ಉದ್ದ ಹಾಕಪ್ಪ.
ಉದ್ದ ಹಾಕ್ಬೇಕಾ?
ಹಾಂ, ನನ್ನ ಮಗಳು ಇವಾಗ ಹೆಲ್ಪ್ ಮಾಡೋಕ್ಕೆ ಬಂದಳು. ಹ್ಞೂ, ಫಾಸ್ಟಾಗಿ ಅಂಟಿಸು. ಸೊ ಇದೇ ರೀತಿಯೇ ಬೇಗ ಬೇಗ ಗಮ್ ಹಾಕಿದ ತಕ್ಷಣ ಬೇಗ ಬೇಗ ಅಂಟಿಸ್ಬಿಡಬೇಕು. ಬೇಗ ಕ್ವಿಕ್ಕಾಗಿ ಇದು ಗಮ್ಮು ಅಂಟುತ್ತೆ. Aari ವರ್ಕಿಗೆ, ಈ ಶುಗರ್ ಬೀಡ್ಸಿಗೆ ಯಾವಾಗಲೂ ಥ್ರೆಡ್ಡಲ್ಲೇ ನಾವು ಹಾಕಬೇಕು. ಗಮ್ಮಲ್ಲೂ ಕೂಡ ಹಾಕ್ತಾರೆ, ಆದರೆ ಥ್ರೆಡ್ಡಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ
ಆ ಕಡೆ ಹಾಕು ಫಸ್ಟ್. ಅಂಟದೆ ಇನ್ನೊಂದು ಹಾಕು.
ಏನಿತ್ತು ಹುಡುಗ
ಸ್ಲೀವ್ಸ್. ಸೊ ಈ ರೀತಿ ಬೇಗನೆ ಹಾಕ್ಬಿಟ್ರೆ ಬೇಗನೆ ಗಮ್ಮು ಅಟ್ಯಾಚ್ ಆಗುತ್ತೆ. ಅದಿಷ್ಟ ಹಾಗೆ ನೆಕ್ಸ್ಟು ಈ ಬಾರ್ಡ್ರ್ ಕಡೆಯೂ ಕೂಡ ನಾವು ಹಾಕಬೇಕಾಗುತ್ತೆ. ಏನಿದು ಎರಡು ಸ್ಟೋನ್ಸ್ ಇದೆಯಲ್ಲ ಅದ್ರ ಸೆಂಟ್ರಿಗೆ ನಾನು ಇವಾಗ ಈ ರೀತಿ ಗಮನ ಹಾಕ್ತಾಯಿದ್ದೀನಿ. ಸೊ ಆರಾಮಾಗಿ ಮನೆಯಲ್ಲೇ ನಾವು ಹೆಣ್ಮಕ್ಳು ಈ ಕೆಲಸನ ಮಾಡ್ಕೊಂಡ್ರೆ ಎಷ್ಟೋ ಹಣದ ಉಳಿತಾಯನೂ ಕೂಡ ಮಾಡ್ಕೋಬೋದು. ಏನು ಕಲೀಲಿಲ್ಲದಂತಹ ವಿದ್ಯೆ ಏನಲ್ಲ, ಎಲ್ಲರೂ ಕೂಡ ಕಲಿಬೋದು. ಮೇನಾಗಿ ಏನಂತ ಹೇಳಿದ್ರೆ ಇಂಟ್ರೆಸ್ಟ್ ಇರಬೇಕಷ್ಟೆ. ಇದನ್ನು ನಾನು ಕೂಡ ಮಾಡ್ತೀನಿ, ಕಲಿಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಇದ್ದರೆ ಎಲ್ಲರೂ ಕೂಡ ಮಾಡೇ ಮಾಡ್ತಾರೆ. ಅನ್ಸಪ್ಪ ಬೇಗ.
ಅಲ್ಲ ಈ ಥರ ಇನ್ನೊಂದು ಇಲ್ಲೊಂದು ಬೇಡ.
ಸೊ ಈ ಕಡೆ ಇವಾಗ ಆಯಿತು. ಇದೊಂದು ಹಾಫ್ ಆನ್ ಅವರ್ ಬಿಟ್ಟರೆ ಸಾಕು, ಬೇಗನೆ ಸ್ಟಿಕ್ ಆಗಿರುತ್ತೆ. ನಾನು ಇವಾಗ ಏನು ಈ ಕಡೆ ಹಾಕೋದ್ರೊಳಗೆ ಈ ಮೇಲ್ಗಡೆ ನೋಡಿ ಎಷ್ಟು ಗಮ್ ಆಗಲೇ ಬೇಗನೆ ಇಟ್ಕೊಂಡಿದೆ ಅಂತೇಳಿ. ಸೊ ನೆಕ್ಸ್ಟು ಈ ಕಡೆ ಸ್ಲೀವ್ನು ಕೂಡ ನಾವು ಅದೇ ಥರನೇ ಮಾರ್ಕಿಂಗ್ ಮಾಡ್ಕೋಬೇಕು. ಮೆಸರ್ಮೆಂಟ್ ತೊಗೊಳ್ಳೋದು ತುಂಬಾ ಈಸಿ. ನೋಡಿದ್ರಲ್ವ ಸ್ಲೀವ್ನ ಯಾವ ರೀತಿ ನಾನು ಮೆಸರ್ಮೆಂಟ್ ತೊಗೊಂಡೆ ಅಂತೇಳಿ. ಸೊ ಎಷ್ಟು ಒಂಥರ ತುಂಬಾ ಕಷ್ಟ ಅಂತೇಳಿ ಅನ್ನೋ ಥರ ಕೆಲವರು ಟೈಲರ್ಸ್ನ ಹಾಕಿರ್ತಾರೆ. ಏನಿಲ್ಲ, ತುಂಬಾ ವೆರಿ ಈಸಿಯಾಗಿ ನಾವು ಮೆಸರ್ಮೆಂಟ್ ತೊಗೊಳ್ಳೋ ಅಂಥದ್ದು. ಸೊ ಅದೇ ಥರನೇ ನಾನು ಬ್ಲೌಸ್ನ ಮೆಸರ್ಮೆಂಟ್ ತೊಗೊಂಡು ಯಾವ ರೀತಿ ಕಟ್ಟಿಂಗ್ ಮಾಡೋದು ಅಂತಲೂ ಕೂಡ ಒಂದ್ಸರಿ ವೀಡಿಯೋ ಅಪ್ಲೋಡ್ ಮಾಡಿ ಶೇರ್ ಮಾಡ್ತೀನಿ. ಸೊ ಆ ವಿಡಿಯೋ ಏನಾದರೂ ಬೇಕಿದ್ದರೆ ನಿಮಗೆ ಬ್ಲೌಸ್ ಕಟ್ಟಿಂಗ್ ವಿಡಿಯೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ದಯವಿಟ್ಟು ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಇಲ್ಲೊಂದು ಹಾಕು.
ಇವಾಗ ಇದಿಷ್ಟು ಇವಾಗ ಆಯಿತು. ಒಂದು ಹಾಫ್ ಆನ್ ಅವರ್ ಬಿಡಬೇಕು ಇದನ್ನು. ಹಾಫ್ ಆನ್ ಅವರ್ ಬಿಟ್ಟ ಮೇಲೆ ಫ್ರೇಮಿಗೆ ನಾವು ಅಡ್ಜಸ್ಟ್ ಮಾಡಿ ಯಾವ ರೀತಿ ನಾನು ವರ್ಕ್ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಇವಾಗ ನೋಡಿ, ಎರಡೂ ಕಡೆಗೂ ನಾನು ಸ್ಟೋನ್ಸ್ನ ಹಾಕಿದ್ದೀನಿ ಸ್ಲೀವ್ ಭಾಗದ್ದು. ಸೊ ಇವು ಇದಕ್ಕೆ ನಾನಿವಾಗ ಯಾವ ರೀತಿ ಫ್ರೇಮ್ನ ಅಡ್ಜಸ್ಟ್ ಮಾಡ್ಕೋಬೇಕು ಅಂತೇಳಿ ತಿಳಿಸ್ಕೊಡ್ತೀನಿ. ಫ್ರೇಮ್ನ ಹಾಕುವಾಗ ಯಾವಾಗಲೂ ಈ ರೀತಿ ಎರಡು ಭಾಗ ಇರುತ್ತೆ. ಸೊ ಒಂದು ಚಿಕ್ಕದಾಗಿ ಒಂದು ಮತ್ತು ದೊಡ್ಡದಾಗಿರುತ್ತೆ. ಚಿಕ್ಕದಾಗಿರೋದನ್ನು ಇನ್ಸೈಡ್ ಹಾಕಬೇಕು. ಹೀಗೆ ಇನ್ಸೈಡು ಕರೆಕ್ಟಾಗಿ ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಹೀ ಹೀಗೆ ಈ ರೀತಿ ಕೂರಿಸ್ಕೋಬೇಕು ನೀಟಾಗಿ. ಒಂದು ಸ್ವಲ್ಪನೂ ಯಾವುದೇ ಕಾರಣಕ್ಕೂ ಲೂಸ್ನೆಸ್ ಇರಬಾರ್ದು. ಆ ರೀತಿಯಾಗಿ ನಾವು ಕರೆಕ್ಟಾಗಿ ಹಾಕ್ಕೊಂಡಿರಬೇಕು. ಮತ್ತು ಈ ನಟ್ಟನ್ನ ಈ ರೀತಿ ಲೂಸ್ ಮಾಡ್ಕೊಂಡಿರಿ. ಸೊ ಲೂಸ್ ಮಾಡ್ಕೊಂಡ್ರೆ ಏನಾಗುತ್ತೆ, ಇದು ಫ್ರೇಮ್ ಸ್ವಲ್ಪ ದೊಡ್ಡದಾಗುತ್ತೆ. ಸೊ ಆವಾಗ ನಾನು ಕರೆಕ್ಟಾಗಿ ಆ ಫ್ರೇಮಿಗೆ ಕರೆಕ್ಟಾಗಿ ಈ ರೀತಿಯಾಗಿ ಕೂರಿಸ್ಕೋಬೇಕು. ಹೀಗೆ ಹೀಗೆ ಕೂರಿಸ್ಕೊಂಡು ನೆಕ್ಸ್ಟ್ ಈ ನಟ್ಟನ್ನ ಇಲ್ಲಿ ಟೈಟ್ ಮಾಡಬೇಕು. ಈ ಥರ ಫುಲ್ ಟೈಟಾಗಿ ಮಾಡಿದ್ರೆ ನಮಗೆ ಟೈಟಾಗೆ ಇದು ಬರುತ್ತೆ. ಸೊ ಹಾಕುವಾಗಲೂ ಕೂಡ ನಮಗೆ ತುಂಬಾ ಈಸಿಯಾಗಿ ಬರುತ್ತೆ. ಸೊ ನಿಮಗೆ ಟೈಟ್ ಅನ್ನಿಸ್ಲಿಲ್ಲ ಇನ್ನು ಅಂದರೆ ಈ ಫ್ಯಾಬ್ರಿಕ್ನ ಸ್ವಲ್ಪ ಈ ರೀತಿಯಾಗಿ ಎಳ್ಕೊಳ್ಳಿ. ಈ ಥರ ಎಳ್ಕೊಂಬಿಟ್ಟು ನೆಕ್ಸ್ಟು ಇನ್ನೊಂದು ಸರಿ ನಟ್ಟನ್ನ ಈ ರೀತಿ ಟೈಟ್ ಮಾಡಿದ್ರೆ ಸೊ ನೋಡಿ ಎಷ್ಟು ಟೈಟಾಗಿ ಬರುತ್ತೆ ಅಂತೇಳಿ. ಸೊ ಇವಾಗ ಇದಕ್ಕೆ ನಾನು ಯಾವ ರೀತಿಯಾಗಿ ವರ್ಕ್ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಇದಕ್ಕೆ ಇವಾಗ ಶುಗರ್ ಬೀಡ್ಸ್ನ ನಾನು ತೊಗೊಂಡಿದ್ದೀನಿ. ಶುಗರ್ ಬೀಡ್ಸ್ ಅಂದರೆ ಈ ಥರ ಇರುತ್ತೆ, ಚಿಕ್ಕದಾಗಿ ಒಳ್ಳೆ ಸಕ್ಕರೆ ಸೈಜಲ್ಲೇ ಇರುತ್ತೆ. ಹಾಗಾಗಿ ಇದಕ್ಕೆ ಶುಗರ್ ಬೀಡ್ಸ್ ಅಂತಲೇ ಕರೀತಾರೆ. ಈ ಥರ ಇರುತ್ತೆ. ನೆಕ್ಸ್ಟು ಅದೇ ಒಂದು ಮ್ಯಾಚಿಂಗಲ್ಲಿ ನಾನು ಥ್ರೆಡ್ನ ತೊಗೊಂಡಿದ್ದೀನಿ. ಇದೇ ಕಲರ್ ಮ್ಯಾಚಿಂಗ್ ಥ್ರೆಡ್ನ ತೊಗೊಂಡ್ರೆ ನಾವು ಯಾವುದೇ ಕಾರಣಕ್ಕೂ Aari work ಮಾಡಿದಾಗ ಕಾಣಬಾರ್ದು ಅನ್ನೋದಕ್ಕೋಸ್ಕರ ನಾನು ಮ್ಯಾಚಿಂಗ್ ಥ್ರೆಡ್ನ ತೊಗೊಂಡಿರೋ ಅಂಥದ್ದು. ಸೊ ನೆಕ್ಸ್ಟು ನೀಡಲ್ ಬೇಕಾಗುತ್ತೆ. Aari work ನೀಡಲ್ ಅಂತಲೇ ಸಿಕ್ಕತ್ತೆ. ಇಲ್ಲಿ ನೋಡಿ, ಈ ನೀಡಲ್ನ ಒಂದು ತುದಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ, ಒಂದು ಸ್ವಲ್ಪ ಕೊಕ್ಕೆ ಥರ ಇದೆ. ಇಲ್ಲಿ ನೋಡಿ, ಈ ಥರ ಬರುತ್ತೆ.
ಈ ಥರ ಇರೋಂತಹ ನೀಡಲನ್ನು ನಾನು ತೊಗೊಂಡಿದ್ದೀನಿ. ಸೊ ನೆಕ್ಸ್ಟು ಸ್ಟಾರ್ಟಿಂಗು ಈ ಒಂದು ಥ್ರೆಡ್ಡಿಗೆ ಗಂಟು ಹಾಕ್ಕೋಬೇಕು. ಒಂದು ಮೂರು ನಾಲ್ಕು ಗಂಟನ್ನ ಈ ರೀತಿಯಾಗಿ ಹಾಕ್ಕೊಳ್ಳಿ. ಗಂಟು ಹಾಕೊಂಡ್ರೆ ಇನ್ಸೈಡಿಗೆ ಹಾಕುವಾಗ ಕರೆಕ್ಟಾಗಿ ಕೂರುತ್ತೆ ಅನ್ನೋದಕ್ಕೋಸ್ಕರ ಗಂಟನ್ನ ಈ ರೀತಿ ಒಂದು ಮೂರು ನಾಲ್ಕು ಗಂಟನ್ನ ಈ ರೀತಿ ಹಾಕ್ಕೊಳ್ಳಿ ಹೀಗೆ. ನೆಕ್ಸ್ಟು ಶುಗರ್ ಬೀಡ್ಸ್ನ ತಗೋಬೇಕು ನೀಡ್ಲಲ್ಲಿ. ಇಲ್ಲಿ ನೋಡಿ, ಈ ರೀತಿ ತಗೊಂಡ್ರೆ ಆರಾಮಾಗಿ ಶುಗರ್ ಬೀಡ್ಸು ನೀಡ್ಲೊಳಗೆ ಹೋಗುತ್ತೆ. ಹೀಗೆ ಹೀಗೆ ತೊಗೊಂಡ್ಬಿಟ್ಟು ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿದ್ರೆ, ಏನು ಗಂಟು ಹಾಕಿದ್ವಲ್ವ ನಾವು ಥ್ರೆಡ್ಡಿಗೆ, ಈ ರೀಲ್ ದಾರದ ಸ್ಟಾರ್ಟಿಂಗ್ ತುದಿಗೆ ನಾನು ಗಂಟು ಹಾಕಿದ್ದೆ. ಸೊ ಅದನ್ನು ಇಲ್ಲಿ ನೋಡಿ ತೋರಿಸ್ತೀನಿ. ಇನ್ಸೈಡ್ ಇನ್ಸೈಡ್ನ ಈ ರೀತಿ ಇನ್ಸೈಡ್ ಇಟ್ಕೊತಾ ಇದ್ದೀನಿ. ಇನ್ಸೈಡ್ ಇಟ್ಕೊಂಡು ಇಲ್ಲಿಂದನೇ ಬರ್ತೀನಿ, ಲಾಕ್ ಆಗುತ್ತೆ, ಕಾಣ್ತಾ ಇದೆ ಅಂತ ಅಂದ್ಕೊತೀನಿ. ಈ ರೀತಿ ಲಾಕ್ ಆಗುತ್ತೆ. ಅದನ್ನು ಹೀಗೆ ಎಳ್ಕೋಬೇಕು. ಹೀಗೆ ಎಳ್ಕೊಂಡ್ರೆ ಇಲ್ಲಿ ಬರುತ್ತೆ. ಇಲ್ಲಿ ನೋಡಿ, ಆರಾಮಾಗೆ ಬಂದ್ಬಿಡುತ್ತೆ. ಏನು ಈ ಕೊಕ್ಕೆಯಿಂದ ಸಿಕ್ಕಾಕೊಂಡು ಆರಾಮಾಗಿ ಥ್ರೆಡ್ಡು ಬರುತ್ತೆ. ಆವಾಗ ನಾನು ಶುಗರ್ ಬೀಡ್ಸ್ನ ಎರಡನ್ನೇ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ, ಎರಡೇ ಎರಡನ್ನೇ ಹಾಕಿಬಿಟ್ಟು ನೆಕ್ಸ್ಟು ಮತ್ತೆ ಚುಚ್ಚಬೇಕು. ಮತ್ತೆ ಚುಚ್ಚಿ ಏನು ಆವಾಗಲೇ ತೋರಿಸಿದ್ನಲ್ವ, ಹಾಗೇನೆ ದಾರನ ಸಿಗಿಸ್ಕೊಂಡು ಮತ್ತೆ ಒಳಗಡೆಯಿಂದ ಈ ರೀತಿಯಾಗಿ ಎಳ್ಕೊಂಡ್ರೆ ಮತ್ತೆ ಬರುತ್ತೆ. ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ಪ್ರತಿ ಸಲನೂ ಈ ರೀತಿಯಾಗಿ ಶುಗರ್ ಬೀಡ್ಸ್ನ ಹಾಕಿ ಮತ್ತೆ ಇನ್ಸೈಡ್ ಥ್ರೆಡ್ನ ಎಳ್ಕೊಂಡು ಈ ರೀತಿಯಾಗಿ ಮತ್ತೆ ನಾವು ಇನ್ಸೈಡಿಂದ ಥ್ರೆಡ್ನ ಈ ರೀತಿ ಎಳ್ಕೊಂಡ್ಬಿಟ್ಟು ಮತ್ತು ಇದ್ರ ಏನು ಥ್ರೆಡ್ ಇದೆ ಅಲ್ವ ನಾನು ಎಳ್ಕೊಂಡಿರೋದು, ಈ ನೀಡ್ಲು ಥ್ರೆಡ್ ಒಳಗೆ ಈ ರೀತಿ ಹಾಕಬೇಕು. ಪ್ರತಿ ಸಲನೂ ಅದೇ ಥರನೇ ಮಾಡಬೇಕು. ಇನ್ ಇನ್ಸೈಡ್ ಥ್ರೆಡ್ಡು ಹಿಂಗೆ ಒಂದು ರೌಂಡ್ ಬರಬೇಕು ಹಾಗೆ ಹೀಗೆ ಅಂತಾರೆ, ಆ ಥರ ಏನೂ ಇಲ್ಲ. ಆರಾಮಾಗಿ ನಾವು ಥ್ರೆಡ್ನ ಈ ರೀತಿ ಸಿಗಿಸ್ಕೊಂಡು ಮಾಡ್ಕೋಬೋದು. ತುಂಬಾ ಈಸಿಯಾಗಿ ಕಲಿಬೋದು. ಇಲ್ಲಿ ನೋಡಿ, ಅಷ್ಟೇ. ಏನು ಇನ್ಸೈಡ್ ಥ್ರೆಡ್ಡು ಸ್ವಲ್ಪ ಟೈಟಾಗಿ ಎಳೆದಿಟ್ಕೊಂಡ್ರೆ ಸಾಕು.
ಆರಾಮಾಗೇ ಇರುತ್ತೆ. ಸೊ ನಿಧಾನಕ್ಕೆ ನಾನು ಹೇಳ್ಕೊಡ್ತಾ ಇದ್ದೀನಿ, ಯಾಕೆಂತೇಳಿದ್ರೆ ತುಂಬ ಫಾಸ್ಟಾಗಿ ಹೇಳ್ಕೊಡ್ಬೋದು. ಸೊ ಬಿಗಿನರ್ಸ್ ಏನಿದ್ದಾರಲ್ವ ಅವರಿಗೆ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಹೇಳ್ತಾ ಇರೋದು. ಸೊ ನೆಕ್ಸ್ಟ್ ಈ ಥ್ರೆಡ್ ಇದೆ ಅಲ್ವಾ, ಇದನ್ನು ಇದರೊಳಗಡೆ ಈ ರೀತಿ ಎಳ್ಕೋಬೇಕು ಹೀಗೆ. ಸೊ ನೆಕ್ಸ್ಟ್ ಇನ್ನೊಂದು ಬೀಡ್ಸ್ನ ಹಾಕಿ ಮತ್ತೆ ಇಲ್ಲಿ ಚುಚ್ಚಿಬಿಟ್ಟು ಮತ್ತು ಇನ್ಸೈಡ್ ಈ ರೀತಿ ಎಳ್ಕೊಳ್ಳೋ ಅಂಥದ್ದು. ಸೊ ಈ ರೀತಿಯಾಗಿ ಫುಲ್ಲಾಗಿ ನಾನೇನು ಸ್ಟೋನ್ ಹಾಕಿದ್ದೀನಲ್ವ ಅದಕ್ಕೆಲ್ಲದಕ್ಕೂ ಇದೇ ಥರನೇ ಹಾಕಿ ಮಾಡೋ ಅಂಥದ್ದು. ನೆಕ್ಸ್ಟ್ ಕೂಡ ಮತ್ತೆ ಶುಗರ್ ಬೀಡ್ಸ್ನ ಹಾಕಬೇಕು. ಎರಡೆರಡೇ ಶುಗರ್ ಬೀಡ್ಸ್ ಹಾಕಿ ಲಾಕ್ ಮಾಡಬೇಕು, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಏಕೆಂದರೆ ಲೂಸ್ನೆಸ್ ಬಂದುಬಿಡುತ್ತೆ. ಹಾಗಾಗಿ ಎರಡೆರಡೇ ಶುಗರ್ ಬೀಡ್ಸ್ನ ಹಾಕಿ ಲಾಕ್ ಮಾಡಬೇಕು. ಈ ಫ್ಯಾಬ್ರಿಕ್ ಏನಿದೆಯಲ್ವ ಅದು ಸ್ವಲ್ಪ ಟೈಟಾಗೆ ಇರಬೇಕು. ಸೊ ಈ ರೀತಿ ನೋಡಿ ಎಷ್ಟು ನೀಟಾಗಿ ಬಂತು ಅಂತೇಳಿ. ಸೊ ಇದನ್ನು ಇವಾಗ ಇನ್ಸೈಡ್ ಯಾವ ರೀತಿ ಲಾಕ್ ಮಾಡೋದು ಅಂತೇಳಿದರೆ, ಇನ್ಸೈಡ್ನ ನೀಡ್ಲನ್ನ ನಾನು ಇನ್ಸೈಡ್ ಹಾಕ್ತಾಯಿದ್ದೀನಿ. ಈ ಥ್ರೆಡ್ನ ಈ ರೀತಿ ಜಾಸ್ತಿ ಬಿಟ್ಕೊಂಡಿರಬೇಕು ಕೊನೆಯದಾಗಿ, ಮತ್ತು ಇನ್ಸೈಡ್ನ ಈ ರೀತಿ ಚುಚ್ಚಿಬಿಟ್ಟು ನೆಕ್ಸ್ಟು ಈ ಥ್ರೆಡ್ಡನ್ನ ಈ ರೀತಿ ಎಳ್ಕೋಬೇಕು ಸಿಗಿಸ್ಕೊಂಡು. ಈ ರೀತಿ ಎಳ್ಕೊಂಡ್ರೆ ನೋಡಿ ಈ ಥರ ಬರುತ್ತೆ. ಇವಾಗ ಈ ಕಡೆ ಇನ್ಸೈಡ್ ತಿರುಗಿಸ್ಬಿಟ್ಟು ನೀಡ್ಲಿಂದ ರಿಮೂವ್ ಮಾಡಿ ನೆಕ್ಸ್ಟು ಸಿಸರ್ ತಗೊಂಡು ಏನು ಸ್ಟಾರ್ಟಿಂಗು ನಾವು ಥ್ರೆಡ್ನ ಕೊಟ್ಟಿರ್ತೀವಲ್ವ ಅದನ್ನು ಕಟ್ ಮಾಡಿಕೊಂಡು ಇಲ್ಲಿ ಒಂದು ಗಂಟನ್ನ ಹಾಕ್ಬಿಡಿ. ಒಂದು ಎರಡರಿಂದ ಮೂರು ಗಂಟನ್ನ ಹಾಕಿದ್ರೆ ನೀವು ಏನು ಮಾಡಿದ್ರೂ ಬೀಡ್ಸ್ಗಳು ಖಂಡಿತ ಬಿಚ್ಚಿ ಹೋಗೋದಿಲ್ಲ. ಸೊ ನೆಕ್ಸ್ಟು ಈ ಥ್ರೆಡನ್ನ ಕಟ್ ಮಾಡ್ತಾಯಿದ್ದೀನಿ. ಸೊ ನೋಡಿದ್ರಲ್ವ, ಇಲ್ಲಿ ನೋಡಿ ಏನು ಮಾಡಿದರೂ ಶುಗರ್ ಬೀಡ್ಸು ಬೀಳೋದಿಲ್ಲ. ಸೊ ಗಮ್ಮಾಕಿ ಕೂಡ ಮಾಡ್ತಾರೆ, ಗಮ್ಮಾಕಿ ಮಾಡೋದ್ರಿಂದ ಬೇಗನೆ ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಥ್ರೆಡ್ಡಲ್ಲೇ ನಾವು ಲಾಕ್ ಮಾಡ್ಕೋಬೇಕು. ನೆಕ್ಸ್ಟ್ ಈ ಸೈಡನ್ನ ಕೂಡ ಇದಷ್ಟಕ್ಕೂ ಕೂಡ ನಾನಿವಾಗ ಹಾಕ್ತಾ ಬರ್ತೀನಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ವ ಇವಾಗ ಯಾವ ರೀತಿ Aari workನ ನಾವು ಮೆಜರ್ಮೆಂಟ್ ತೊಗೊಂಡು ಯಾವ ರೀತಿ ಮಾಡೋದು ಅಂತೇಳಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Take care, bye.